ರಾಗಿ ರೊಟ್ಟಿ, ರಾಗಿ ಮುದ್ದೆ ಅಂದರೆ ಅಯ್ಯೋ ಅಂತ ಅಂತಾರೆ ಈಗಿನ ಕಾಲದ ಮಕ್ಕಳು. ಆದರೆ ನಮ್ಮನೆಯಲ್ಲಿ ಈ ಥರ ರಾಗಿ ರೊಟ್ಟಿ ಮಾಡಿದಾಗಲೆಲ್ಲ ತುಂಬಾ ಇಷ್ಟಪಟ್ಟು ನಾವೂ ಸಹ ತಿಂತೀವಿ. ಹಾಗೆಯೇ ನನ್ನ ಮಗನೂ ಸಹ ತುಂಬಾ ಇಷ್ಟಪಟ್ಟು ಸ್ಕೂಲಿಗೂ ಸಹ ಇದನ್ನು ಹಾಕಿಸ್ಕೊಂಡು ಹೋಗ್ತಾನೆ. ಮಸಾಲೆ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ ಇವತ್ತು. ಇಲ್ಲಿ ಈರುಳ್ಳಿ ಹೂವನ್ನ ಸಣ್ಣದಾಗಿ ಚಾಪರ್ನಲ್ಲಿ ಕಟ್ ಮಾಡಿ ಸೇರಿಸಿದ್ದೀನಿ. ಒಂದೇ ಒಂದು ಮೂಲಂಗಿ ಮತ್ತು ಒಂದು 2 ಕ್ಯಾರೆಟ್ ತುರಿ, ಮತ್ತು ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಸಹ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಯಾವುದಾದ್ರೂ ಸೊಪ್ಪನ್ನು ಹಾಕ್ಕೋಬೋದು ನೀವು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಯಾವುದು ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪನ್ನೇ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಅರ್ಧ ಚಮಚ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಇವಾಗ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಒಂದು ಪ್ಲೇನ್ ರಾಗಿ ಹಿಟ್ಟಲ್ಲ, ನಾವು ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥ ಇದು ಮೊಳಕೆ ಬರೆಸಿ ಮಾಡಿರೋವಂಥ ರಾಗಿ ಹಿಟ್ಟು. ರಾಗಿನ ಚೆನ್ನಾಗಿ ತೊಳೆದು ಇಡೀ ರಾತ್ರಿ ನೆನೆ ಹಾಕಿ, ಅಂದರೆ ಒಂದಿನ ಪೂರ್ತಿ ನೆನೆ ಹಾಕಿ ಅದನ್ನು ನೆಕ್ಸ್ಟ್ ಡೇ 24 ಅವರ್ಸ್ ಕಟ್ಟಿಡ್ತೀವಿ, ಮೊಳಕೆ ಬರುತ್ತೆ ಚೆನ್ನಾಗಿ. ಆಮೇಲೆ ಆ ರಾಗಿನ ಬಿಸಿಲಿನಲ್ಲಿ ಒಣಗಿಸ್ತೀವಿ. ಒಣಗಿರೋ ಅಂಥ ರಾಗಿನ ಚೆನ್ನಾಗಿ ಹುರಿದು ಆಮೇಲೆ ಇದನ್ನು ಪೌಡರ್ ಮಾಡಿಸೋದು. ಸೊ ಹಾಗಾಗಿ ಇದ್ರ ಘಮ ತುಂಬಾ ಚೆನ್ನಾಗಿರುತ್ತೆ. ಆ ರಾಗಿ ಹಿಟ್ಟು ಇದಕ್ಕೆ ಬೆರೆಸ್ತಾ ಇರಬೇಕಾದ್ರೆ ಎಷ್ಟು ಘಮ ಘಮ ಅಂತ ಇರುತ್ತೆ ಗೊತ್ತಾ? ಹುರಿದಿರೋ ಅಂಥ ರಾಗಿ ಘಮ ಸಖತ್ತಾಗಿರುತ್ತೆ. ಟೇಸ್ಟೂ ಅಷ್ಟೇ ಸೂಪರಾಗಿರುತ್ತೆ. ನಾರ್ಮಲ್ ರಾಗಿ ರೊಟ್ಟಿಗಿಂತನೂ 2 ಪಟ್ಟು ಟೇಸ್ಟಿಯಾಗಿರುತ್ತೆ ಇದು. ಹಾಗೆಯೇ ಇದು ಐರನ್ ರಿಚ್ ಇರುತ್ತೆ. ಸ್ಪ್ರೌಟೆಡ್ ರಾಗಿ ಯಾವತ್ತೂ ಐರನ್ ರಿಚ್ ಇರುತ್ತೆ. ನಮ್ಮಲ್ಲಿ ರಕ್ತಹೀನತೆ ಯಾವಾಗಲೂ ಇರುತ್ತೆ, ಎಷ್ಟೇ ಕೆಲಸ ಮಾಡಿದ್ರೂ ಬೇಗ ಸುಸ್ತಾಗ್ಬಿಡುತ್ತೆ ಅನ್ನೋರು ಪ್ಲೇನ್ ರಾಗಿ ಬದಲಾಗಿ ಸ್ಪ್ರೌಟೆಡ್ ರಾಗಿ ಇದಕ್ಕೆ ಬದಲಾಗಿ ಆವಾಗ ನಿಮಗೇ ನಿಮ್ಮ ಬಾಡಿನಲ್ಲಿ ಆಗುವಂಥ ಚೇಂಜಸ್ಸು ಗೊತ್ತಾಗತ್ತೆ. ಹಿಟ್ಟಿಗೆ ಸ್ವಲ್ಪ ಬೆಚ್ಚಗಿರೋವಂಥ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡಿದ್ದೀನಿ ನಾನು. ಏಕೆಂದರೆ ಬಟರ್ ಪೇಪರ್ ಮೇಲೆ ನೀಟಾಗಿ ತೆಳುವಾಗಿ ತಟ್ಬಿಟ್ಟು ನಾನು ತವ ಮೇಲೆ ಹಾಕೋದ್ರಿಂದ ಸ್ವಲ್ಪ ತೆಳುನೇ ಇರಲಿ ಅಂತ ಅಂದ್ಬಿಟ್ಟು ನೀಟಾಗಿ ತೆಳುವಾಗಿ ಕಲಸಿಟ್ಕೊಂಡಿದ್ದೀನಿ. ಇವಾಗ ಬಟರ್ ಪೇಪರ್ಗೆ ಒಂದು ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿಬಿಟ್ಟು ಒಂದು ಉಂಡೆ ಆಗುವಷ್ಟು ಈ ರಾಗಿ ರೊಟ್ಟಿ ಹಿಟ್ಟನ್ನು ತಗೊಂಡು ಕೈನ ಸ್ವಲ್ಪ ತೇವ ಮಾಡಿಕೊಂಡು ಎಷ್ಟು ಅಗಲ ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ರಾಗಿ ರೊಟ್ಟಿನ ತಟ್ಕೊಂಡ್ರೆ ಆಯಿತು. ಪ್ರತಿ ಸಲ ಎಣ್ಣೆ ಹಚ್ಕೋಬೇಕು ಅಂತೇನಿಲ್ಲ. ಒಂದು ಸಲ ನೀವು ಪೇಪರ್ಗೆ ಎಣ್ಣೆ ಹಚ್ತು ಅಂತ ಅಂದರೆ ನೆಕ್ಸ್ಟ್ ರೊಟ್ಟಿ ತಟ್ಟಬೇಕಾದ್ರೆಲ್ಲ ಕೈಗೆ ಎಣ್ಣಾದರೂ ಅಂಟ್ತಾ ಇದೆ ಅಂದರೆ ಕೈನ ಸ್ವಲ್ಪ ತೇವ ಮಾಡಿಕೊಂಡು ರೊಟ್ಟಿ ತಟ್ಬೋದು. ಇವಾಗ ಈ ಕಡೆ ರೊಟ್ಟಿ ತವನೂ ಸಹ ಕಾದಿದೆ ಚೆನ್ನಾಗಿ. ಇದಕ್ಕೊಂದು ಅರ್ಧ ಚಮಚ ಎಣ್ಣೆನ ಹಾಕ್ಬಿಟ್ಟು ನೀಟಾಗಿ ಈ ರೀತಿ ಬಟರ್ ಪೇಪರ್ ಸಮೇತನೇ ಈ ರೀತಿ ಉಲ್ಟಾ ಮಾಡಿದ್ರೆ ರೊಟ್ಟಿನ ನೀಟಾಗಿ ಆ ಬಟರ್ ಪೇಪರ್ನ ಒಂದು 10ರಿಂದ 15 ಸೆಕೆಂಡ್ ಹಾಗೇ ಬಿಟ್ಬಿಡಬೇಕು. ಬಿಸಿಗೆನೆ ಬಟರ್ ಪೇಪರಲ್ಲಿರೋವಂಥ ರೊಟ್ಟಿ ತವಾಗೆ ಅಂಟ್ಕೊಳ್ಳುತ್ತೆ ಅಲ್ವಾ, ಆವಾಗ ನಮಗೆ ರೊಟ್ಟಿ ಪೇಪರ್ ಹೀಗೆ ಎತ್ತಿದ್ರೆ ಸಾಕು, ರೊಟ್ಟಿ ತವಾಗೆ ಅಂಟ್ಕೊಂಡು ನೀಟಾಗಿ ರಿಮೂವ್ ಆಗುತ್ತೆ. ಎಲ್ಲೂ ಸಹ ರೊಟ್ಟಿ ಹರಿಯೋದು ಮುರಿಯೋದು ಆ ರೀತಿ ಎಲ್ಲ ಏನೂ ಆಗಲ್ಲ. ನಮ್ಗೆ ರೊಟ್ಟಿ ತಟ್ಟಕ್ಕೆ ಬರಲ್ಲ, ಡೈರೆಕ್ಟಾಗಿ ಹಸಿಟ್ಟು ಹಾಕ್ಕೊಂಡು ತಟ್ಟಕ್ಕೆ ಬರಲ್ಲ, ಅಥವಾ ರೊಟ್ಟಿನ ಲಟ್ಟಣಿಗೆಲಿ ಲಟ್ಸಕ್ಕೆ ಬರೋದಿಲ್ಲ, ಆ ಥರ ಎಲ್ಲ ಏನೂ ಟೆನ್ಷನ್ ಇಲ್ಲ ಈ ರೀತಿ ಬಟರ್ ಪೇಪರ್ ಇದ್ಬಿಟ್ರೆ. ಅಥವಾ ನೀವು ಡೈರೆಕ್ಟಾಗಿ ತವಾ ಮೇಲೂ ತಟ್ಕೊಬಿಡ್ಬೋದು. ಆವಾಗ 2 ತವಾ ಇಟ್ಕೋಬೇಕಾಗುತ್ತೆ, ಒಂದು ತವಾ ಆದಮೇಲೆ ಇನ್ನೊಂದು ತವಾ ಅನ್ನೋ ರೀತಿಯಲ್ಲಿ 2 ಇಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ. ಇಲ್ಲ ನಾವು ಒಂದೇ ತವಾ ಇಟ್ಕೊಂಡು ಬೇಗ ಬೇಗ ಈ ರೀತಿ ತೆಳುವಾಗಿ ಬಟರ್ ಪೇಪರ್ ಮೇಲೆ ಹಾಕ್ಕೊತೀನಿ ಅಂದ್ರೂ ಸಹ ಈ ರೀತಿನಾದರೂ ಮಾಡ್ಕೋಬೋದು. ಸೊ ನೋಡಿ ಇಲ್ಲಿ ತುಂಬಾ ಚೆನ್ನಾಗಾಗಿದೆ ರೊಟ್ಟಿ. ಪ್ರತಿಯೊಂದು ಹಾಕಿರೋವಂಥ ಐಟಮ್ಸನ್ನು ಸಹ ಅದರಲ್ಲಿ ಕಾಣಿಸ್ತಾ ಇದೆ, ನೀವು ನೋಡ್ಬೋದು. ಕ್ಯಾರೆಟ್ ತುರಿ ಆಗಿರ್ಬೋದು, ಹಾಗೆಯೇ ಮೂಲಂಗಿ ತುರಿ ಆಗಿರ್ಬೋದು, ಮೆಂತ್ಯ ಸೊಪ್ಪು ಎಲ್ಲವೂ ಸಹ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ರಾಗಿ ರೊಟ್ಟಿನ ತುಂಬ ಹೊತ್ತು ಬೇಯಿಸಬೇಕು ಅಂತೆಲ್ಲ ಏನಿಲ್ಲ, ಆಲ್ಮೋಸ್ಟ್ ಅದು ಫಸ್ಟೇ ಕಪ್ಪು ಕಲರ್ ಇರುತ್ತೆ ಅಲ್ವಾ, ಇನ್ನೂ ಕ್ರಿಸ್ಪ್ ಆಗಲಿ ಅಂತ ನೀವೇನಾದರೂ ಬಿಟ್ಬಿಟ್ರೆ ಅದನ್ನು ಎಷ್ಟು ಇದಾಗಿ ಸೀದೋಗ್ಬಿಡುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಒಂದು ಸ್ವಲ್ಪ ನಾವು ತವಾಯಿಂದ ತೆಗಿಯೋಕ್ಕಾಗ್ತಾ ಇದೆ ಅನ್ನೋವಾಗಲೇ ತೆಗೆದುಬಿಡಬೇಕು. ಆವಾಗ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರೋವಂಥ ರಾಗಿ ರೊಟ್ಟಿ ರೆಡಿ ಆಗುತ್ತೆ. ಸೊ ನೋಡಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಎಷ್ಟು ಸಾಫ್ಟಾಗಿ ಬಂದಿದೆ ಗೊತ್ತಾ ರೊಟ್ಟಿ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನೀವೂ ಸಹ ಟ್ರೈ ಮಾಡಿ. ಬಿಸಿ ಬಿಸಿ ರೊಟ್ಟಿ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ಹಾಗೆ ಟೊಮೆಟೊ ಕಾಯಿನ ಚಟ್ನಿ ಮಾಡಿದ್ದೆ. ತುಂಬಾ ಖಾರ ಖಾರವಾಗಿ ಎರಡರೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಯೂಶ್ವಲಿ ಹೇಳ್ತಾರೆ ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಅಂತ. ಹುಚ್ಚೆಳ್ಳು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಯಾವಾಗಲೂ ಕಾಯೇ ಹಾಕಬೇಕಾಗುತ್ತಲ್ಲ ಅಂತ ಅಂದ್ಬಿಟ್ಟು ಇವತ್ತು ವಿತೌಟ್ ಕಾಯಿ ಹಸಿರು ಮೆಣಸಿನ್ಕಾಯಿ ಹಾಗೆ ಟೊಮೆಟೊ ಚಟ್ನಿ ಮಾಡಿದ್ದೆ. ಸ್ವಲ್ಪ ಗಟ್ಟಿ ಮೊಸರು ಜೊತೆ ಖಾರ ಖಾರವಾಗಿರೋವಂಥ ಹಸಿರು ಮೆಣಸಿನ್ಕಾಯಿ ಚಟ್ನಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿತ್ತು. ರಾಗಿ ರೊಟ್ಟಿ ನೋಡ್ದೆ ಅಯ್ಯೋ ರಾಗಿ ರೊಟ್ಟಿನಾ ಅಂತ ಅಂದವ್ರಿಗೆ ಈ ಥರ ರೊಟ್ಟಿ ಮಾಡಿಕೊಡಿ. ದಿನಾಗ್ಲೂ ರಾಗಿ ರೊಟ್ಟಿ ಮಕ್ಕಳು ಸಹ ಸ್ಕೂಲಿಗೆ ತೊಗೊಂಡು ಹೋಗ್ತಾರೆ, ಅಷ್ಟು ಇಷ್ಟಪಡ್ತಾರೆ. ಹಾಗೆಯೇ ನಾನಿಲ್ಲಿ ಯೂಸ್ ಮಾಡಿರೋವಂಥದ್ದು ಸ್ಪ್ರೌಟೆಡ್ ರಾಗಿ ಫ್ಲೋರ್ ಅಂತ ಮೊದಲೇ ಹೇಳಿದ್ದೆ. ಮೊಳಕೆ ಬರ್ಸಿರೋವಂಥ ರಾಗಿ ಹಿಟ್ಟು ತುಂಬಾ ಐರನ್ ರಿಚ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ನೀವು ಸಹ ಟ್ರೈ ಮಾಡಬೇಕು ಅಂತ ಇದ್ದರೆ ಬೈ ಮಾಡ್ಬೋದು. ಮೇಲೆ ಕಾಣಿಸ್ತಾ ಇರೋವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು, ನಾವು ನಿಮಗೆ ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಕಳಿಸ್ತೀವಿ. 6 ತಿಂಗಳು ಮಗುವಿಂದ ಹಿಡಿದು ತುಂಬ ವಯಸ್ಸಾಗಿರೋರ್ವರೆಗೂ ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು.